ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಸಿಹಿ ಅವಲಕ್ಕಿ ಮಾಡಿ ತೋರಿಸ್ತಾ ಇದ್ದೇನೆ. ಸಿಹಿ ಅವಲಕ್ಕಿ ಮಾಡಲಿಕ್ಕೆ ಇಲ್ಲಿ ನಾನು ನಾಲ್ಕು ಕಪ್ ಅವಲಕ್ಕಿ ಈ ರೀತಿ ಸಾರಿಸಿ ತಗೊಳ್ತಾ ಇದ್ದೇನೆ. ಇದನ್ನು ಮಾಡಿ ಎರಡು ದಿನ ಇಟ್ಟರೂ ಕೂಡ ಇದು ಹಾಳಾಗುವುದಿಲ್ಲ. ಹಾಗೆಯೇ ಚೌತಿಗೆ, ಗಣಪತಿಗೆ ಇದನ್ನು ಪ್ರಸಾದವಾಗಿ ಮಾಡಿ ಕೂಡ ಇಡ್ಬೋದು. ನೋಡಿ, ಇಲ್ಲಿ ನಾನು ನಾಲ್ಕು ಕಪ್ ಅವಲಕ್ಕಿಯನ್ನು ಈ ರೀತಿ ಸಾರಿಸಿ ತಗೊಂಡಿದ್ದೇನೆ. ಧೂಳೆಲ್ಲ ಇದ್ದರೆ ಹೋಗ್ತದೆ. ಹಾಗೆಯೇ ಇನ್ನೊಂದು ಪಾತ್ರೆಗೆ ಇಲ್ಲಿ ನಾನು ಒಂದು ಕಪ್ಪು ಬೆಲ್ಲವನ್ನು ಹಾಕಿದ್ದೇನೆ. ಇದಕ್ಕೆ ಅರ್ಧ ಕಪ್ಪು ನೀರನ್ನು ಹಾಕಿಕೊಂಡು ಇದನ್ನು ಸ್ವಲ್ಪ ಈ ಬೆಲ್ಲವನ್ನು ಕರಗಿಸಿಕೊಳ್ಬೇಕು. ಈಗ ಗ್ಯಾಸ್ ಆನ್ ಮಾಡಿ ಈ ಬೆಲ್ಲವನ್ನು ಕರಗಲಿಕ್ಕೆ ಇಡಬೇಕು. ಹಾಗೆಯೇ ಬೆಲ್ಲ ಹಾಕಿಟ್ಟ ನೀರು ಕುದಿ ಬರಲಿ, ಅಷ್ಟರವರೆಗೆ ಇನ್ನೊಂದು ಗ್ಯಾಸ್ ಸ್ಟವ್ ಆನ್ ಮಾಡಿ ಇದರಲ್ಲಿ ಒಂದು ಕಡಾಯಿ ಬಿಸಿ ಆಗಲು ಇಟ್ಟು ಇದಕ್ಕೆ ನಾನಿಲ್ಲಿ ಅರ್ಧ ಚಮಚದಷ್ಟು ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪ ಸ್ವಲ್ಪ ಬಿಸಿ ಆಗ್ತಾ ಬರುವಾಗ ಗ್ಯಾಸ್ ಫ್ಲೇಮ್ ಫುಲ್ಲು ಸ್ಲೋ ಮಾಡಿಕೊಂಡು ಇದಕ್ಕೆ ಕಟ್ ಮಾಡಿದ ಸ್ವಲ್ಪ ಬಾದಾಮ್ ಹಾಗೆಯೇ ಸ್ವಲ್ಪ ಗೋಡಂಬಿಯನ್ನು ಹಾಕಿದ್ದೇನೆ. ಹಾಗೆ ಇದಕ್ಕೆ ಸ್ವಲ್ಪ ಒಣ ದ್ರಾಕ್ಷಿಯನ್ನು ಹಾಕಿಕೊಂಡು ಇದನ್ನು ಒಂದು ನಿಮಿಷ ಲೋ ಫ್ಲೇಮಲ್ಲೇ ಹುರಿದುಕೊಂಡ್ರೆ ಸಾಕು. ಆನಂತರ ಇದನ್ನು ಒಂದು ಪ್ಲೇಟಿಗೆ ತೆಗೆದಿಡ್ತಾ ಇದ್ದೇನೆ. ಡ್ರೈ ನಟ್ಸ್ ಹಾಕೋದು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಬೋದು, ಬೇಡದಿದ್ದರೆ ಸ್ಕಿಪ್ ಮಾಡ್ಬೋದು. ಈಗ ಅದೇ ಕಡಾಯಿಗೆ ಇನ್ನೊಮ್ಮೆ ಅರ್ಧ ಚಮಚ ತುಪ್ಪ ಹಾಕಿ ಇದಕ್ಕೆ ಒಂದು ಕಪ್ಪು ತುರಿದಿಟ್ಟ ತೆಂಗಿನ ತುರಿ ಹಾಕ್ತಾ ಇದ್ದೇನೆ. ಈ ತೆಂಗಿನ ತುರಿಯನ್ನು ಒಂದು ನಿಮಿಷದವರೆಗೆ ಲೋ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡಿಕೊಳ್ಬೇಕು. ಈಗ ಇದು ಒಂದು ನಿಮಿಷ ಫ್ರೈ ಆಗ್ತಾ ಬರುವಾಗ ಇದಕ್ಕೆ ಎರಡು ಚಮಚದಷ್ಟು ಎಳ್ಳು ಹಾಕ್ತಾ ಇದ್ದೇನೆ. ಎಳ್ಳು ಹಾಕಿದ ನಂತರ ಇದನ್ನು ಒಂದು ನಿಮಿಷದವರೆಗೆ ಹೀಗೆ ಇದನ್ನು ಫ್ರೈ ಮಾಡಿಕೊಳ್ಬೇಕು. ಎಳ್ಳು ಹಾಕಿ ಒಂದು ನಿಮಿಷದವರೆಗೆ ಹುರಿದುಕೊಂಡ ನಂತರ ಇದನ್ನು ಬೇರೆ ಪಾತ್ರೆಗೆ ತೆಗೆದಿಡ್ತಾ ಇದ್ದೇನೆ. ಈಗ ಇದೇ ಕಡಾಯಿಗೆ ನೀರಾದ ಬೆಲ್ಲವನ್ನು ಸೋಸಿ ಹಾಕಿಕೊಳ್ಬೇಕು. ನೋಡಿ ಕಸ ಎಷ್ಟಿದೆ ಅಂತೇಳಿ. ಇದನ್ನು ಹಾಕಿಕೊಂಡ ನಂತರ ಇದಕ್ಕೆ ನಾನು ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿ ಹಾಕ್ತಾ ಇದ್ದೇನೆ. ಏಲಕ್ಕಿ ಪುಡಿ ಹಾಕಿದ ನಂತರ ಒಂದ್ಸಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದೀಗ ಚೆನ್ನಾಗಿ ಕುದಿ ಬರಬೇಕು. ಹಾಗೆಯೇ ಇದಕ್ಕೆ ಅರ್ಧ ಚಮಚದಷ್ಟು ತುಪ್ಪ ಹಾಕ್ತಾ ಇದ್ದೇನೆ. ಈಗ ನೋಡಿ, ಇದು ಚೆನ್ನಾಗಿ ಕುದಿ ಬರ್ತಾ ಉಂಟು. ಇದು ಸರಿಯಾಗಿ ಕುದಿದ ನಂತರ ಈ ನೀರು ಸ್ವಲ್ಪ ಗಟ್ಟಿ ಆಗಬೇಕು, ಅಷ್ಟರವರೆಗೆ ಇದನ್ನು ಕುದಿಸಿಕೊಳ್ಬೇಕು. ಈಗ ನೋಡಿ, ಇದು ಗಟ್ಟಿ ಆಗ್ತಾ ಬಂದಿದೆ ನೋಡಿ. ಈ ಈ ರೀತಿ ನಾವು ಕೈಯಲ್ಲಿ ಇದನ್ನು ಇದು ಮಾಡಿದಾಗ ಇದು ಸ್ವಲ್ಪ ನೋಡಿ ಪಾಕದಾಗೆ ಬರ್ತದೆ ನೋಡಿ. ಒಂದೇಳೆ ಪಾಕದಾಗೆ ಸ್ವಲ್ಪ ಲೈಟಾಗಿ ಬಂದರೆ ಸಾಕು ನೋಡಿ ಈ ರೀತಿ. ಅಷ್ಟರವರೆಗೆ ಇದನ್ನು ಸ್ವಲ್ಪ ನಾವು ಗಟ್ಟಿ ಮಾಡಿಕೊಳ್ಬೇಕು. ಈಗ ಇದು ಆಗಿದೆ. ಇಲ್ಲಿ ನಾನು ಗ್ಯಾಸ್ ಆಫ್ ಮಾಡಿದ್ದೇನೆ. ಗ್ಯಾಸ್ ಆಫ್ ಮಾಡಿದ ನಂತರ ಇದನ್ನು ಒಂದು ನಿಮಿಷದವರೆಗೆ ಹಾಗೆ ಬಿಡಿ, ತುಂಬ ಬಿಸಿ ಇದೆ. ಈಗ ಒಂದು ನಿಮಿಷದ ನಂತರ ಈ ಕ್ಲೀನ್ ಮಾಡಿಟ್ಟ ಈ ಅವಲಕ್ಕಿಯನ್ನು ಇದಕ್ಕೆ ಹಾಕಿಕೊಳ್ಬೇಕು.
ಬೆಲ್ಲದ ಪಾಕದ ಜೊತೆ ಅವಲಕ್ಕಿಯನ್ನು ಹಾಕಿಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಈಗ ಇದು ತುಂಬ ಬಿಸಿ ಇದೆ, ಹಾಗಾಗಿ ನಾನು ಇದನ್ನು ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಈಗ ಇದಕ್ಕೆ ಹುರಿದಿಟ್ಟ ಈ ತೆಂಗಿನ ತುರಿ ಮತ್ತು ಎಳ್ಳನ್ನು ಹಾಕಿಕೊಂಡು ಹಾಗೆಯೇ ಫ್ರೈ ಮಾಡಿಟ್ಟ ಈ ಡ್ರೈ ನಟ್ಸ್ ಕೂಡ ಹಾಕಿಕೊಳ್ಬೇಕು. ಈ ರೀತಿ ಅವಲಕ್ಕಿ ಮಾಡಿ ತಿನ್ನದವರು ಒಂದು ಸಲ ಖಂಡಿತ ಮಾಡಿ ನೋಡಿ, ತುಂಬಾ ಒಳ್ಳೆಯದಾಗ್ತದೆ. ಈ ಅವಲಕ್ಕಿ ಈಗ ಸ್ವಲ್ಪ ತಣ್ಣಗಾಗ್ತಾ ಬರುವಾಗ ಇದನ್ನು ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ನೋಡಿ, ನಾನು ಈ ರೀತಿ ಕೈಯಲ್ಲಿ ಇದನ್ನು ಸರಿಯಾಗಿ ಒತ್ತಿ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ಇವತ್ತಿನ ಈ ಸಿಹಿ ಅವಲಕ್ಕಿ ತಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ರೆಸಿಪಿಗಾಗಿ Rekha Kitchen Mangalore YouTube channel subscribe ಮಾಡಿಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.